ಇವತ್ತು ಭೂಮಿಯವರು ಅಂದ್ರೆ ನಿರುಷಾ ಗೌಡ ಅವರು ನಮ್ ಜೊತೆ ಇದ್ದಾರೆ.
ಏನು ಮೈನ ಕಾಣಿಸ್ತಾಳೆ ರನ್ನನ್ನು.
ಪ್ರತಿಯೊಂದು ಹುಡುಗಿಗೂನು ನೀನು ಬೆಳ್ಳಗಿದ್ಯೋ ದಪ್ಪಗಿದ್ಯೋ ಕುಳ್ಳು ಅದೆಲ್ಲ ಮ್ಯಾಟ್ರ್ ಆಗುತ್ತೆ. ಬಟ್ ಅದಕ್ಕಿಂತ ಮುಖ್ಯವಾಗಿ ಫ್ಯಾಮಿಲಿ.
ಬಾಳೆದಿಂಡು ಬಿರಿದಂಗೆ.
ನನ್ಗೆ ಬರೀ ಗಂಡ ನಾನು ಅಂತ ಇರ್ಬೇಕು ಅಂತ ಆಸೆ ಇಲ್ಲ. ಅತ್ತೆ ಮಾವ, ನನ್ ಗಂಡಂಗ್ ಒಂದ್ ಇಬ್ರು ತಂಗಿರು ತಮ್ಮಂದಿರು ಎಲ್ರು ಇರ್ಬೇಕು, ಎಲ್ರು ಜೊತೆ ಜೊತೆಯಾಗಿರ್ಬೇಕು. ಇವತ್ತು ಅಷ್ಟೇ ನಾನು ಆರ್ಟಿಸ್ಟ್ ಆಗಿದ್ದೀನಿ ಅಂದ್ರೆ ಮೇ ಬಿ ನಮ್ ತಂದೆ ಆ ಸಪೋರ್ಟ್ ಕೊಡ್ತಾರೆ ನೋಡಿ ಗಂಡ್ ಮಕ್ಳು, ಅದ್ ನಮ್ಗೊಂಥರ ಹೆಣ್ಮಕ್ಳಿಗೆ ಒಂದು ಆನೆ ಬಲ ಇದ್ದಂಗೆ. ನಂಗೆ ಒಂಟಿಯಾಗಿರೋದು, ಈ ಸೋಲೋ ಟ್ರಾವೆಲ್ ಅಥವಾ ನನ್ಗೆ ಇಷ್ಟನೇ ಆಗಲ್ಲ. ಯಾವಾಗ್ಲೂ ಜನರ ಜೊತೆ ಇರ್ಬೇಕು. ಇಲ್ಲಿ ಹೋಗ್ಬಿಟ್ಟು ಸಾಹೇಬ್ರೇ ಅಂತ ನಕ್ಕಿ ಎಲ್ಲ ಆಕ್ಟಿಂಗ್ ಮಾಡಿ ಹಿಂಗ್ ತಿರುಗ್ ಕಣ್ಣು ಒರ್ಸ್ಕೊಂಡಿತ್ತು ಉಂಟು.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ filmibeat Kannada, ನಾನು ಚಂದನ. ನಾವಿವತ್ತು ನಿನ್ನ ಜೊತೆ ನನ್ನ ಕತೆ ಸೆಟ್ ನಲ್ಲಿ ಇದೀವಿ. ಸೊ ಸೆಟ್ ಅಂತ ಹೇಳಿದಾಗ ನಮ್ಗೆ ಯೂಶುವಲ್ ಆಗಿ ಸೀರಿಯಲ್ ಹೇಗಿರ್ಬೋದು, ಹೇಗ್ ನಡೀತಾ ಇರತ್ತೆ ಅನ್ನೋದೆಲ್ಲ ಒಂದಷ್ಟು ಕ್ಯೂರಿಯಾಸಿಟಿ ಇರುತ್ತೆ. ಅದ್ರ ಬಗ್ಗೆ ಕೂಡ ಮಾತನಾಡೋಣ, ಆಫ್ ಸ್ಕ್ರೀನ್ ಹೇಗಿರ್ತಾರೆ ಅಂತ. ಅಂಡ್ ಇವತ್ತು ಭೂಮಿಯವರು ಅಂದ್ರೆ ನಿರುಷಾ ಗೌಡ ಅವರು ನಮ್ ಜೊತೆ ಇದ್ದಾರೆ. ಸೊ ಫೈವ್ ಹಂಡ್ರೆಡ್ ಎಪಿಸೋಡ್ಸ್ ಈಗಾಗಲೇ ಸಕ್ಸಸ್ಫುಲಿ ಕಂಪ್ಲೀಟ್ ಆಗಿದೆ. ಇದ್ರ ಬಗ್ಗೆ ಮಾತನಾಡಿಸ್ತಾ ಹೋಗೋಣ. ಮೊದಲನೇದಾಗಿ ಹೇಗಿದ್ದೀರಾ?
ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವ್ ಹೇಗಿದ್ದೀರಾ?
ಸೂಪರ್ ಆಗಿದ್ದೀನಿ. ಸೊ ನಿರುಷಾ ಅವರೇ ಅಂತ ಕರೀಲ ಅಥವಾ ಭೂಮಿ ಅಂತ ಕರೀಲ?
ನಿಮ್ಗೆ ಹೇಗಿಷ್ಟನೋ ಹಾಗ್ ಕರೀರಿ. ಬಟ್ ಇದು ಐನೂರನೇ ಸಂಚಿಕೆ ಸೆಲೆಬ್ರೇಷನ್ಸ್ ಅಲ್ವಾ, ಭೂಮಿ.
ಈಗ ಭೂಮಿ ಅವ್ರಿಗೆ ಸಿಕ್ಕಾಪಟ್ಟೆ ಫೇಮ್ ಸಿಕ್ಕಿದೆ ಹೊರಗಡೆ, ಅಂದ್ರೆ ರೆಕಗ್ನೈಸೇಷನ್ ಸಿಕ್ಕಿದೆ. ಎಲ್ಲಿ ಹೋದ್ರೂನು ನಿಮ್ಮ ಫೇವ್ರೆಟ್ ಸಾಹೇಬ್ರನ್ನ ಕೇಳ್ತಾ ಇರ್ತಾರೆ. ಸೊ ಈ ಫೇಮ್, ಈ ರೆಕಗ್ನೈಸೇಷನ್ ನೋಡಿದಾಗ ಎಷ್ಟು ಖುಷಿ ಆಗತ್ತೆ?
ತುಂಬಾ ಖುಷಿ ಆಗುತ್ತೆ ಟು ಬಿ ಹಾನೆಸ್ಟ್. ಎಲ್ಲಾ ಕಡೆ ಹೋದಾಗ ಬ- ಆ, ಭೂಮಿ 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 ಅಂತ ಬಂದಿರೋದುಂಟು. ಆಮೇಲೆ ದೇವಸ್ಥಾನಕ್ಕೆ ಹೋಗ್ಲಿ, ಮಾಲ್ಸ್ಗೆ ಹೋಗ್ಲಿ, ಎಲ್ಲೇ ಹೋದ್ರು ಭೂಮಿ ಅಂತ ತುಂಬಾ ಪ್ರೀತಿ ತೋರಿಸ್ತಾರೆ. ಅದ್ರಲ್ಲಿ ನಂಗೆ ತುಂಬಾ ಒಂದು ಫ್ಯಾನ್ ಮೂಮೆಂಟ್ ನನ್ಗೆ ಇಷ್ಟ ಅಂದ್ರೆ, ಆ, ನಮ್ ಶೂಟಿಂಗ್ ಮನೆಯಿಂದ ಒಂದ್ ಸ್ವಲ್ಪ ದೂರಕ್ಕೆ ಒಂದು ಮನೇಲಿ ಹೂವ ಮಾ ಮಾರ್ತಾರೆ ಅವರು. ಅವ್ರಿಗೆ ನಾನು ಎಷ್ಟು ಇಷ್ಟ ಅಂದ್ರೆ ನಾನ್ ಮುಡೋ ಮಲ್ಗೆನ ಅವ್ರು ಅಷ್ಟು ಗಮನಿಸಿ ನಾನ್ ಪ್ರತಿ ದಿವಸ ನನ್ ಕಾರಲ್ಲಿ ಹಿಂಗ್ ಪಾಸ್ ಆಗುವಾಗ ನನ್ಗೆ ಒಂದ್ ಮೊಳ ಮಲ್ಗೆ ಹೂ ಕೊಡ್ತಾರೆ. ಇದಕ್ಕೆ ಏನ್ ಹೇಳಕ್ಕಾಗುತ್ತೆ? ಸಿ, ನಮ್ಗೇನ್ ದೊಡ್ಡ ಗಿಫ್ಟ್ ಅಂತ ಇಲ್ಲ, ಇದು ನಂಗೆ ತುಂಬಾ ದೊಡ್ಡ ಗಿಫ್ಟ್ ತರ ಫೀಲ್ ಆಗುತ್ತೆ. ಅಂಡ್ ಪ್ರಾಬಬ್ಲಿ ಅವ್ರ ಏನಾದ್ರು ನೋಡಿದ್ರೆ interview, thank you so much ನಿಮ್ಗೆ. ಆಮೇಲೆ ತುಂಬಾ ಜನ ಈ ತರ ಹೂ ಕೊಡೋದು, ಆಮೇಲೆ ಮಕ್ಳು ಚಿಕ್ಕ ಚಿಕ್ಕ ಲೆಟರ್ ಅಲ್ಲಿ ಬರ್ದ್ ಕೊಡ್ತಾರೆ, ಭೂಮಿ ಅಕ್ಕ I love you ಅಂತೆಲ್ಲ. Thank you so much ಮಕ್ಳ ನಿಮ್ಮೆಲ್ರಿಗೂ. ಆಮೇಲೆ ನನ್ನ ಕ್ಯಾರೆಕ್ಟರ್ ಹೇಗೆ ಅಂತಂದ್ರೆ, ಇವಾಗ ಬರೀ ಮಕ್ಳಿಗೆ ಇಷ್ಟ ಆಗುತ್ತೆ, ದೊಡ್ಡವ್ರಿಗೆ ಇಷ್ಟ ಆಗುತ್ತೆ ಆ ತರ ಅಲ್ಲ. ಒಂದು ಮನೆಯಲ್ಲಿ ಅತ್ತೆಗ್ ಫೇವ್ರೆಟ್ ನಾನು, ಅತ್ತೆ ಫೇವ್ರೆಟ್ ಸೊಸೆ ನಾನು, ಅಜ್ಜಿಗೂ ಫೇವ್ರೆಟ್ ಸೊಸೆ, ಆಮೇಲೆ ಅಪ್ಪ ಅಮ್ಮಂಗೆ ಫೇವ್ರೆಟ್ ಮಗಳು, ನಮ್ ಸಾಹೇಬ್ರಿಗೆ ಮುದ್ದಾದ ಹೆಂಡತಿ, ಈ ತರ ಒಂದು ಆಲ್ರೌಂಡರ್. ಎಲ್ಲೇ ನೋಡಿದ್ರು ಭೂಮಿಯಲ್ಲಿ ಒಂದು ಬ- ಸಣ್ಣ ಬ್ಲ್ಯಾಕ್ ಮಾರ್ಕು ಇಲ್ಲ. ಸೊ ಇದ್ ಎಷ್ಟು ಮಟ್ಟಕ್ ಮಟ್ಟಕ್ ಜನಕ್ ಮುಟ್ಟಿದೆ ಅಂತ ಅಂದ್ರೆ ತುಂಬಾ ಇಷ್ಟಪಡ್ತಾರೆ. ಸೊ ಅವ್ರು ಯಾವಾಗ್ಲೇ ಭೂಮಿ ಅಂತ ಕರೆದ್ರು, ನಾನು ಎಷ್ಟೇ ಟಯರ್ಡ್ ಆಗಿದ್ರು ಏನೇ ಅಂತ ಅಂದ್ರು ನಾನ್ ರೆಡಿ ಅವ್ರಿಗೆ ಫೋಟೋ ಕೊಡೋದಕ್ಕೆ, because ಅವರಿಂದ ಭೂಮಿ, ಅದ್ ಮಾತ್ರ ನಾನು ನೆನಪಲ್ಲಿ ಇಟ್ಕೋತೀನಿ.
ಅಂಡ್ ನೀವು ಒಂದ್ ಇನ್ಸಿಡೆಂಟ್ ಹೇಳಲೇಬೇಕು ಅಂತ ಅಲ್ಲಿ ಶೇರ್ ಮಾಡ್ತಿದ್ರಿ ದಟ್ ನಂಗೆ ಫಸ್ಟ್ ಡೇ ಬಂದಂತಹ ಕಮೆಂಟ್ಸ್ ಎಲ್ಲ ಹೀರೋಯಿನ್ ಚೇಂಜ್ ಮಾಡಿ ಅಂತಿತ್ತು. ಇವಾಗ ನಿಮ್ಮನ್ನ ಅಷ್ಟು ಅಕ್ಸೆಪ್ಟೆನ್ಸ್ ಕೊಡ್ತಿದ್ದಾರೆ ಜನ ಅಂತಂದಾಗ it's a huge thing. ಅಂದ್ರೆ ತುಂಬಾ ಚೇಂಜ್ ಆಗಿದೆ ನಿಮ್ಮ ಕೆರಿಯರ್ ವೈಸ್ ಆಗಿರ್ಬೋದು ಅಥವಾ ಸೀರಿಯಲ್ ವೈಸ್ ಆಗಿರ್ಬೋದು. ಸೊ ಅದ್ರ ಬಗ್ಗೆ ಹೇಳಕ್ ಇಷ್ಟಪಡ್ತೀರಾ?
ಲೈಕ್ ನಾನು ಆಗ್ಲೇ ಇಂಟರ್ವ್ಯೂ ಅಲ್ಲಿ ಹೇಳ್ದ ಹಾಗೆ, ಸೀರಿಯಲ್ ಶುರುವಾಗಿ ಪ್ರೋಮೋ ಬಂದಾಗ, ಸಿ, ಕೆಲವೊಂದು ಜನಕ್ ಗೊತ್ತಿರಲ್ಲ ಅದು. ಇವಾಗ ನಮ್ದು ಟೆಕ್ನಿಕಲ್ ಇಶ್ಯೂಸ್ ಆಯ್ತು, ನಮ್ದು ಪ್ರೋಮೋ ಬಂದಾಗ ಮೇಕಪ್ ಪ್ರಾಬ್ಲಮ್ ಆಯ್ತು, ಬ್ಲೀಚ್ ಆಗೋಗಿತ್ತು, ಇದೇನಪ್ಪ ಹೀರೋಯಿನ್ ಹೀಗಿದ್ದಾಳ ಅನ್ನೋ ತರ ಅನ್ಸ್ಬಿಟ್ಟಿತ್ತು. ಆಮೇಲೆ ಅವ್ರಿಗೆ ಇನ್ನು ಪರ್ಫಾರ್ಮೆನ್ಸ್ ಏನು, ಒಂದು ಪ್ರೋಮೋದಲ್ಲಿ ನೀವು ಯಾವ ಆರ್ಟಿಸ್ಟ್ ಹೇಗೆ ಅನ್ನೋದು ಕಂಡುಹಿಡಿಯಕ್ಕಾಗಲ್ಲ ಅಲ್ವಾ? ಸೊ ನಾವು ಜನನೂ ಏನು ಹೇಳಕ್ಕಾಗಲ್ಲ. But all of a sudden ಯಾರಿಗೆ ನಿಮಗೂ ಒಂದು ಟೆನ್ ಒಳ್ಳೆ ಕಮೆಂಟ್ಸ್ ಬಂದು ಹಂಡ್ರೆಡ್ ನೆಗೆಟಿವ್ ಕಮೆಂಟ್ಸ್ ಬಂದಾಗ ಡೆಫಿನೆಟ್ಲಿ ನೀವು ನೆಗೆಟಿವ್ ಕಡೆನೆ ಸ್ವಲ್ಪ ಅದು ಇಂಪ್ಯಾಕ್ಟ್ ಆಗುತ್ತೆ ಪ್ರತಿಯೊಂದು ಆರ್ಟಿಸ್ಟ್ಗೂ. ಸೊ ಹಂಗಾದಾಗ ನಂಗೆ ತುಂಬಾ ಭಯ ಪಟ್ಕೊಂಡಿದ್ದೆ. All of my family, friends ನನ್ಗೆ they boosted me, ಇಲ್ಲ ಮಾಡಕ್ಕಾಗುತ್ತೆ ಮಾಡು ಅಂತ. ಬರೀ ಇಪ್ಪತ್ತೈದು ಎಪಿಸೋಡ್ ಆದ್ಮೇಲೆ ನಾನು ಏನ್ ಹೇಳ್ದೆ, ನಿರಂಜನ್ ಟಿಕ್, ನಿರೂಷಾ ರಾಂಗ್ ಅಂತ ಹಾಕಿದ್ರು. ನಿರೂಷಾ ಟಿಕ್ ಬಂತಲ್ಲಿ. ಅಂಡ್ ಭೂಮಿ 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 ಭೂಮಿ, ಹಂಡ್ರೆಡಿಗೆ ಆಲ್ಮೋಸ್ಟ್ ನೈಂಟಿ ಫೈವ್ ಭೂಮಿ ಅಂತ ಬಂದಾಗ, ಸೊ ನನ್ನ ಜಸ್ಟೀಸ್ ಏನಿದೆ ಈ ಪಾತ್ರಕ್ಕೆ ನಾನು ಕೊಟ್ಟಿದ್ದೀನಿ ಅಂತ ಅವಾಗ ಖುಷಿ ಆಯ್ತು. ಸೊ ಒಂದು ಪ್ರಾಮಿಸಿಂಗ್ ಕ್ಯಾರೆಕ್ಟರ್, ತುಂಬಾ ಖುಷಿ ಆಯ್ತು.
ಅಂಡ್ ನಿಮ್ಮ ಹಿಟ್ ಪೇರ್ ನಿಮ್ ನಿಮ್ದು ಹಾಗೆ ನಿರಂಜನ್ ಅವ್ರದ್ದು. ಸೊ ಅಂದ್ರೆ ಎಲ್ಲಾ ಕಡೆ ಓ ಇದ್ರೆ ಗಂಡ ಹೆಂಡತಿ ಹೀಗಿರ್ಬೇಕು, ಒಂದ್ ಕಾಂಟ್ರಾಕ್ಟ್ ಮ್ಯಾರೇಜ್ ಅನ್ನೋ ಕಾನ್ಸೆಪ್ಟ್ ಈ ಸೀರಿಯಲ್ ಅಲ್ಲಿ ಏನಿದೆ, ಸಾಕಷ್ಟು ಜನ ಅದನ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ, ಓ ನಮ್ ಲೈಫಲ್ಲೂ ಹಿಂಗಾಗತ್ತೆ ಅನ್ನೋದು, because ತುಂಬಾ ಜನ ಕಮೆಂಟ್ಸ್ ಅಲ್ಲಿ ಹಾಕ್ತಿರ್ತಾರೆ. ಅಂಡ್ ನೀವು ಕೂಡ ಅದನ್ನ ಶೇರ್ ಮಾಡಿದ್ರಿ, ನನ್ಗೂ ಈ ತರ ಹಸ್ಬೆಂಡ್ ಸಿಗ್ಬೇಕು ಅಂತ.
ನಾನು ಹೇಳ್ತಾ ಇರೋದೇನು ಅಂದ್ರೆ, ನನಗೂ ಈ ತರ ಹಸ್ಬೆಂಡ್ ಬೇಕು ಅಂದ್ರೆ, ನಾಟ್ ನಿರಂಜನ್ ತರ husband ಬೇಡ ನನಗೆ, ಕ್ಯಾರೆಕ್ಟರ್.
I know ಕ್ಯಾರೆಕ್ಟರ್.
ಇವಾಗ ಬ- ಏನ್ ಹೇಳಿ ನಾನು, ಒಬ್ಬ ಅಜಿತ್ ಅನ್ನೋ ಕ್ಯಾರೆಕ್ಟರ್ ಹೇಗ್ ಕೊಟ್ಟಿದ್ದಾರೆ ನಮ್ಮ ಬ- ಕಾವ್ಯ ಮ್ಯಾಮ್ ರೈಟರ್ ಅಂತ ಅಂದ್ರೆ, ಫ್ಯಾಮಿಲಿ ಮ್ಯಾನ್. ಪ್ರತಿಯೊಂದು ಹುಡುಗಿಗೂನು ನೀನು ಬೆಳ್ಳಗಿದ್ಯೋ ದಪ್ಪಗಿದ್ಯೋ ಕುಳ್ಳು ಅದೆಲ್ಲ ಮ್ಯಾಟ್ರ್ ಆಗುತ್ತೆ, ಬಟ್ ಅದಕ್ಕಿಂತ ಮುಖ್ಯವಾಗಿ ಫ್ಯಾಮಿಲಿ. ಇವಾಗ ತುಂಬಾ ಜನ ಮದ್ವೆ ಆಗಿ ಹೋದ್ಮೇಲೆ ಬ- ತಾಯಿ ಮನೆ ಕಡೆ ಯಾರು ಕೇರೆ ಮಾಡಕ್ ಕೇರ್ ಮಾಡಕ್ಕೂ ಅವಕಾಶನೇ ಇರಲ್ಲ. ಗಂಡನ ಮನೆ ಕಡೆನೆ ಫುಲ್ ಫ್ಲೆಡ್ಜ್ ಇರ್ತೀವಿ ನಾವು. ಅಂಡ್ ಗಂಡಂದಿರು ಅಂತ ಬಂದಾಗ ಒಳ್ಳೆಯವ್ರು ಇರ್ತಾರೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಬಟ್ ಈ ತರ ಸಪೋರ್ಟಿಂಗ್ ನೋಡು, ನನ್ನ ನನ್ನ ತಾಯಿಗೆ ಇವಾಗ ಜೈಲಲ್ಲಿ ಇದ್ದಾರೆ ಅವರು, ಅವ್ರನ್ನ ಬಿಡ್ಸಕ್ ನನ್ ಗಂಡ ಪ್ರಯತ್ನ ಪಡ್ತಿದ್ದಾರೆ. ಸೊ ಈ ತರ ಒಂದು ಕ್ಯಾರೆಕ್ಟರ್ ಹುಡ್ಗ ನನಗ್ ಸಿಕ್ಕಿದ್ರೆ, ಅಂದ್ರೆ ಎಲ್ಲ ಹೆಂಡತಿ ನಡೆಯೋ ಪ್ರತಿಯೊಂದು, ನನ್ನ ತಂದೆ ಕೂಡ ಅಷ್ಟೇ, ಹಿ ಸೋ ಸಪೋರ್ಟಿವ್ ನಮ್ ತಾಯಿಗೆ. ಅಂಡ್ ಇವತ್ತೂ ಅಷ್ಟೇ, ನಾನು ಆರ್ಟಿಸ್ಟ್ ಆಗಿದ್ದೀನಿ ಅಂದ್ರೆ ಮೇ ಬಿ ನಮ್ ತಂದೆ ಆ ಸಪೋರ್ಟ್ ಕೊಡ್ತಾರೆ ನೋಡಿ ಗಂಡ್ ಮಕ್ಳು, ಅದ್ ನಮ್ಗೊಂಥರ ಹೆಣ್ಮಕ್ಳಿಗೆ ಒಂದು ಆನೆ ಬಲ ಇದ್ದಂಗೆ. ಸೊ ಈ ತರ ಕ್ಯಾರೆಕ್ಟರ್ ಇರೋ ಹುಡುಗರ್ನ, ಅಜಿತ್ ತರ ಕ್ಯಾರೆಕ್ಟರ್ ಇರೋ ಹುಡುಗಿರ್ ಹುಡುಗರ್ನ ಪ್ರತಿಯೊಬ್ರು ಇಷ್ಟಪಡ್ತಾರೆ. ಅದು ಸರ್ವೇ ಸಾಮಾನ್ಯ ಅಂತ ಹೇಳ್ಬೋದು. ಹಾಗೆ ಪ್ರತಿ ಒಂದ್ ಮನೆಯಲ್ಲೂ ಭೂಮಿ ತರ ಹುಡುಗಿ ಬೇಕು ಅಂತಾನೂ ಯುನೋ ಆತರ ಅನ್ಕೋತಾರೆ. ಈ ಇವಾಗ ಎಷ್ಟ್ ಜನ ಎಲ್ಲಾ ಕೂಡ್ ಕುಟುಂಬದಲ್ಲಿ ಇರೋಣ ಅಂತ ಬಯಸ್ತಾರೆ? ತುಂಬಾ ಕಡಿಮೆ. ಎಲ್ಲ ನ್ಯೂಕ್ಲಿಯರ್ ಫ್ಯಾಮಿಲಿ ಆಗ್ಬಿಡುತ್ತೆ.
ಅತ್ತೆನೂ ಬೇಕು, ಅಜ್ಜಿನೂ ಬೇಕು, ಅಪ್ಪ ಬೇಕು, ಅಮ್ಮ ಬೇಕು, ಗಂಡ ಬೇಕು, ಎಲ್ರೂ ಬೇಕು ಅಂತ ಇರೋದು ತುಂಬಾ ಕಡಿಮೆ. ಅಂಡ್ ನನ್ ರಿಯಲ್ ಲೈಫಲ್ಲಿ ನಾನು ಹಂಗೇನೆ. ನನ್ ಯಾ
ಹೌದು, ನಾನ್ ಕೇಳೋಣ ಅಂತಿದ್ದೆ. ನನ್ನ ನಿಮ್ಮ ಸಂದರ್ಶನಗಳು ಒಂದ್ ಎರಡ್ ಮೂರ್ ನೋಡಿದೀನಿ ಅಂಡ್ ಸೋಷಿಯಲ್ ಮೀಡಿಯಾ ಸರ್ಚ್ ಮಾಡಿದೀನಿ. ನೀವು ತುಂಬಾ ಫ್ಯಾಮಿಲಿ ಪರ್ಸನ್, ನಿಮ್ಗೆ ತುಂಬಾ ಇಷ್ಟ ನಿಮ್ ಫ್ಯಾಮಿಲಿ ಅಂತಂದಾಗ. ಸೊ ಹೇಳಿ ನಿಮ್ಮ ಫ್ಯಾಮಿಲಿ ಬಗ್ಗೆ.
ಫ್ಯಾಮಿಲಿ ಬಗ್ಗೆ ಹೇಳ್ಬೇಕು ಅಂದ್ರೆ ನಂದು ಪುಟ್ಟ ಫ್ಯಾಮಿಲಿ. ಮುಂಚೆ ಎಲ್ಲ ನಾವು ಜಾಯಿಂಟ್ ಫ್ಯಾಮಿಲಿಲಿ ಇದ್ದಿತ್ತು, ಆಲ್ಮೋಸ್ಟ್ ಮೂವತ್ ಜನ ಒಟ್ಟಿಗೆ ಒಂದೇ ಮನೇಲಿ ಇದ್ದಿತ್ತು. ಸೊ ನಂಗೆ ಅದರಿಂದ ಫ್ಯಾಮಿಲಿ ವ್ಯಾಲ್ಯೂಸ್ ಏನು ಅಂತ ತುಂಬಾ ಚೆನ್ನಾಗ್ ಗೊತ್ತು. ಆಮೇಲೆ ನನ್ಗೆ ಪ್ರತಿಯೊಂದು ಹೀಗೆ ಇರ್ಬೇಕು, ಹೀಗೆ ಮಾಡ್ಬೇಕು ಅನ್ನೋಕ್ ನನ್ನ ತಂದೆನೇ ಕಾರಣ. ಒಂದ್ ಒಂದ್ ಹೆಜ್ಜೆನು ಹಿಂಗೆ ಹಿಂಗೆ ಮಗ್ಳೆ, ಹಿಂಗೆ ಮಗ್ಳೆ ಅಂತ ಬೆಳ್ಸಿದ್ದಾರೆ. ಆಮೇಲೆ ನನ್ಗೆ ಏನು ಅಂದ್ರೆ ಒಂದ್ ಕಾಫಿ ಕುಡಿಯುವಾಗ್ಲೂ ನಂಗೆ ಒಬ್ಳೆ ಕುಡಿಯಕ್ ಇಷ್ಟ ಆಗಲ್ಲ. ನೀನು ಬಾ, ನೀನು ಬಾ, ನೀನು ಬಾ, ನಂಗೆ ಜನ ಎಲ್ಲ ಜೊತೆಲಿ ಇರ್ಬೇಕು. ಸಿ ಒಂಟಿಯಾಗಿ ನಾವ್ ಯಾವಾಗ ಬೇಕಾದ್ರೂ ಇರ್ಬೋದು, ಅದ್ ನಮಗ್ ಬಿಟ್ಟಿರೋ ಆಪ್ಷನ್. ಆದ್ರೆ ದೇವ್ರು ನಮ್ ಅಕ್ಕಪಕ್ಕ ಒಳ್ಳೆಯವರು ಇದಾರೆ ಅಂತ ಅಂದಾಗ ಒಳ್ಳೆಯವ್ರ ಜೊತೆ ಸಮಯ ಕಳಿಯೋದ್ರಲ್ಲಿ ಏನ್ ತಪ್ಪು? ನನ್ನ ಪಾಲಿಸಿ ಒಂದೇ, ನಾನು ಖುಷಿಯಾಗಿರ್ಬೇಕು, ನನ್ನವರು ಖುಷಿಯಾಗಿರ್ಬೇಕು ಆಲ್ the time. ಅದು ನಂಗೆ ತುಂಬಾ ಇಷ್ಟ. ನಂಗೆ ಒಂಟಿಯಾಗಿರೋದು, ಈ ಸೋಲೋ ಟ್ರಾವೆಲ್ಲು ಅಥವಾ ನನ್ಗೆ ಇಷ್ಟನೇ ಆಗಲ್ಲ. ಯಾವಾಗ್ಲೂ ಜನರ ಜೊತೆ ಇರ್ಬೇಕು. ಈ ನಮ್ ಸೆಟ್ಟಲ್ಲೂ ಸಿ ಎಲ್ಲಾ ಆರ್ಟಿಸ್ಟ್ಗೂ ಪ್ರಾಬ್ಲಮ್ ಅನ್ನೋದು ಡೆಫಿನೆಟ್ಲಿ ಇದ್ದೇ ಇರುತ್ತೆ. ಅದನ್ನೆಲ್ಲ ಮರ್ತು ಬಂದ್ ನಾವ್ ನಗ್ತಾ ಇರ್ತೀವಿ. ಆಗ ಬೇರೆಯವ್ರು ಸಪ್ಪಗಿದ್ರೆ ನನ್ಗೆ ಆಗಲ್ಲ. ಹೋಗ್ ಕೇಳ್ತೀನಿ, ಏನಾಯ್ತು, ಏನು, ಯಾಕೆ ಸಪ್ಪಗಿದ್ದೀರಾ? ಅವ್ರೇನು ಅಂದ್ರೆ ಇಲ್ಲ, ಚಿಯರ್ ಅಪ್, ಸರಿ ಹೋಗುತ್ತೆ, ಯಾಕೆ ಸರಿ ಹೋಗಲ್ಲ ಈ ತರ. ಅಂಡ್ ಇನ್ಫ್ಯಾಕ್ಟ್ ನನಗ್ ತುಂಬಾ ನೋವು ಇದ್ರೂನು ನಾನು ಅದನ್ನ ತೋರ್ಸ್ಕೊಳಕ್ ಹೋಗಲ್ಲ. ಒಂದ್ ಇನ್ಸಿಡೆಂಟ್ ಹೇಳ್ಬೇಕು ಅಂದ್ರೆ, ನನ್ನ ತಾಯಿಗ್ ಲೋ ಬಿ ಪಿ ಆಗಿ ಹಾಸ್ಪಿಟಲೈಸ್ಡ್ ಆಗ್ಬಿಟ್ಟಿದ್ರು. ಇಲ್ಲಿ ನಂದು ಮತ್ತೆ ಅಜಿತ್ ಅವ್ರದ್ದು ರೊಮ್ಯಾಂಟಿಕ್ ಸೀನು. ನಂಗೆ ಹಾಸ್ಪಿಟ್ಲ್ ಇಂದ ಕಾಲ್ ಬರುತ್ತೆ, ನಿಮ್ ತಾಯಿ ಅಡ್ಮಿಟ್ ಆಗಿದ್ದಾರೆ ಅಂತ ಅನ್ಬಿಟ್ಟು. ಅಂಡ್ ಮನೇಲಿ ಯಾರು ಇಲ್ಲ. ನನ್ ತಾಯಿ ಡೈರೆಕ್ಟ್ ಆಗಿ ಹಾಸ್ಪಿಟ್ಲ್ಗೆ ಹೋಗಿ ಅವರೇ ಅಲ್ಲಿ ಅಡ್ಮಿಟ್ ಆಗಿ ಏನೇನೇನೇನೋ ಸರ್ಕಸ್ ಆಗೋಗಿದೆ. ಆ ಕಾಲ್ ಬರುತ್ತೆ ನಂಗೆ ಹಾಸ್ಪಿಟಲ್ ಇಂದ, ಈ ತರ ನಿಮ್ಮ ಮಮ್ಮಿ ಹಿಂಗ್ ಆಗಿದ್ದಾರೆ ಅಂತ ಅನ್ಬಿಟ್ಟು. ನಾನು ಯಾವ ಪರಿಸ್ಥಿತಿಲಿ ಇದೀನಿ ಅಂದ್ರೆ, ಇಲ್ಲಿ ರೊಮ್ಯಾಂಟಿಕ್ ಸೀನ್ ನಡೀತಾ ಇದೆ, ಅಲ್ಲಿ ನಮ್ ತಾಯಿ ಅಡ್ಮಿಟ್ ಆಗಿದ್ದಾರೆ, ಯಾರು ಇಲ್ಲ ನೋಡ್ಕೊಳಕ್ ಅವ್ರನ್ನ, ಅವ್ರೊಬ್ರೇ ಹೋಗ್ಬಿಟ್ಟಿದ್ದಾರೆ, ಅವ್ರು ಕಾಲ್ ಮಾಡೋ ಪರಿಸ್ಥಿತಿಲಿ ಇರ್ಲಿಲ್ಲ. ಕೊನೆಗೂ ನಾನು ಆ ಶಾಟ್ ಮುಗ್ಸ್ಕೊಟ್ಟು ಒಂಬತ್ ಗಂಟೆ ತನಕ ಶೂಟ್ ಮಾಡಿ ನಮ್ಮ ಅಮ್ಮನ ಜೊತೆ ಫೋನಲ್ಲೇ ಕನೆಕ್ಷನ್ ಇಟ್ಕೊಂಡು, ಅದು ತುಂಬಾ ಕಷ್ಟ. ಇಲ್ಲಿ ಹೋಗ್ಬಿಟ್ಟು ಸಾಹೇಬ್ರೇ ಅಂತ ನಕ್ಕಿ ಎಲ್ಲಾ ಆಕ್ಟಿಂಗ್ ಮಾಡಿ ಹಿಂಗ್ ತಿರುಗ್ ಕಣ್ಣು ಒರ್ಸ್ಕೊಂಡಿತ್ತು ಉಂಟು. ಸೊ ಆರ್ಟಿಸ್ಟ್ ಲೈಫ್ ಅನ್ನೋದು ಆಚೆಗಡೆಯಿಂದ ನೋಡ್ದಷ್ಟು ಸುಲಭ ಅಲ್ಲ. ಪ್ರತಿಯೊಂದು ಅಪ್ಸ್ ಅಂಡ್ ಡೌನ್ಸ್ ಇದ್ರೂನು ನಗ್ತಾನೆ ಇರ್ತೀವಿ. ಅಂಡ್ ಇದೊಂದು ಲೈಫ್ ಪಾಠ ಅಂತ ಹೇಳ್ಬೋದು. ನಗ್ತಾನೆ ಇರ್ಬೇಕು, ಬೇರೆ ಏನ್ ಕೆಲ್ಸ ನಮ್ಗೆ, ನಗ್ ನಗ್ತಾ ಇರ್ಬೇಕು.
ಅಂಡ್ ನಾನು ಒಂದಷ್ಟು ರಿಸರ್ಚ್ ಮಾಡಿದೆ, ಅಂದ್ರೆ ಕೇಳ್ದೆ ಇಲ್ಲಿ ಇದ್ದವ್ರಿಗೆಲ್ಲ. ಅವಾಗ ಹೇಳ್ತಾ ಇದ್ರು ಎನರ್ಜಿ ಬೂಸ್ಟರ್ ಅಂತ ಅಂದ್ರೆ ಅದು ನಿರುಷಾ ಅವರು. ಯಾವಾಗ್ಲೂ ಎನರ್ಜಿ ಇರುತ್ತೆ, ಸಖತ್ತಾಗಿ ಮಾತಾಡ್ತಾರೆ, ನೀವ್ ಏನ್ ಕೇಳಿದ್ರು ಅವ್ರು ಆನ್ಸರ್ ಮಾಡ್ತಾರೆ, ಅಷ್ಟು ಎನರ್ಜಿ ಇದೆ ಅವರಿಗೆ ಅಂತ ಒಂದಷ್ಟು ಫೀಡ್ಬ್ಯಾಕ್ ಬಂದಿದೆ. ಏನ್ ಸೀಕ್ರೆಟ್ ಏನು? ಬೂಸ್ಟಾ, ಕಾಂಪ್ಲಾನ, ಏನು?
ಇಲ್ಲ, ನಾನ್ ಚಿಕ್ಕ ವಯಸ್ಸಿಂದ ಕಾಂಪ್ಲೇನ್ ಕುಡ್ದಿದ್ದೀನಿ, ಆದ್ರೆ ನಾನು ಉದ್ದ ಬೆಳ್ದಿಲ್ಲ.
ಬಟ್ ನನ್ನ ಟಿವಿಯಲ್ಲಿ ನೋಡೋರು ಎಲ್ರಿಗೂ ಹೇಗ್ ಅನ್ಸುತ್ತೆ ಅಂದ್ರೆ, ಏ ಭೂಮಿ ಸಖತ್ ಜೈಜೆಂಟಿಕ್ ಆಗಿದ್ದಾಳೆ, ದಪ್ಪ ಉದ್ದ ಅನ್ಸುತ್ತೆ. ಬಟ್ ಇನ್ ಫೇಸ್ ರಿಯಲ್ ಆಗಿ ನೋಡಿದಾಗ ನಾನು ಹಂಗಿಲ್ಲ. ಸೊ ಅದು ಕಾಂಪ್ಲೈನು ಬೂಸ್ಟು ಏನೂ ಇಲ್ಲ. ಎನರ್ಜಿ ಏನು ಅಂತಂದ್ರೆ, ಬೆಳಗ್ಗೆ ಎದ್ದೇಳ್ತಾ ಇದ್ದಂಗೆ ತಾಯಿ ಚಾಮುಂಡೇಶ್ವರಿ ಕೈ ಮುಗ್ದು, ನನ್ ದಿನ ಇವತ್ ನೀನ್ ಚೆನ್ನಾಗಿಟ್ಟಿರು, ನನ್ನೊಟ್ಟಿಗಿರೋರ್ನ ನೀನ್ ಚೆನ್ನಾಗಿಟ್ಟಿರು ಅಂದ್ಬಿಟ್ಟು ಖುಷಿ ಖುಷಿಯಾಗಿ ದಿನ ಕಳೆದು ಕೊನೆಗೆ ಮನೆಗೆ ಹೋಗಿ ಅದೇ ಎನರ್ಜಿಲಿ ನನ್ನ ಫ್ಯಾಮಿಲಿನ ಮಾತಾಡ್ಸಿ ಆಮೇಲೆ ತಲೆ ಕೊಟ್ರೇನೆ ನನ್ಗೆ ತಿಂದಿದ್ ಜೀರ್ಣ ಆಗೋದು, ನಿದ್ರೆ ಬರೋದು. ಮೇ ಬಿ ನೀವು ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಅಲ್ಲಿ ಯಾವ್ದೇ ಒಂದ್ ದಿವಸ ಸೆಟ್ಟಲ್ ಬಂದ್ರು ನಾನು ಇದೇ ಎನರ್ಜಿಯಲ್ಲಿ ಇರ್ತೀನಿ. ಅದ್ ಗೊತ್ತಿಲ್ಲ, ಗಾಡ್ ಗಿಫ್ಟ್.
ಪ್ರಾಬಬ್ಲಿ ನಿಮ್ಮ ಆರ ತುಂಬಾ ಸ್ಟ್ರಾಂಗ್ ಆಗಿದೆ ಅನ್ಸುತ್ತೆ, ಅದಕ್ಕೆ ಅಷ್ಟು ಒಳ್ಳೆ ಪಾಸಿಟಿವ್ ಫೀಡ್ಬ್ಯಾಕ್ ಬಂದಿದೆ. ಅಂಡ್ ಈಗ ಸೀರಿಯಲ್ ಅಂತ ಬಂದಾಗ ನೀವು ಒಂದಷ್ಟು ಜ್ಯುವೆಲರೀಸು ಅಥವಾ ಸಾರೀಸ್ನ ಎಲ್ಲ ಪರ್ಚೇಸ್ ಮಾಡ್ಬೇಕಾಗತ್ತೆ. ಸೊ ಹೆಣ್ಣು ಮಕ್ಳು ಅಂದಾಗ ಎಲ್ರಿಗೂ ಕಣ್ ಇವತ್ತು ಅವ್ರು ಚೆನ್ನಾಗಿರೋ ಸೀರೆ ಹಾಕಿದಾರಲ್ವಾ, ಅವ್ರು ಚೆನ್ನಾಗಿರೋ ಓಲೆ ಹಾಕಿದಾರಲ್ವಾ ಅಂತ. ಸೊ ಎಲ್ಲಿ ಪರ್ಚೇಸ್ ಮಾಡ್ತೀರಾ? ನಿಮ್ ತಾಯಿ ಏನಾದ್ರು ತಂದ್ಕೊಡ್ತಾರಾ ಅಥವಾ ನಿಮ್ಮ ಕಸಿನ್ಸು ಅಥವಾ ಸಿಸ್ಟರ್ಸು ಈ ತರ ಶಾಪಿಂಗ್ ಸೋರ್ಸ್ ಹೇಗ್ ಮಾಡ್ತೀರಾ ಅನ್ನೋದು?
ಇಲ್ಲ, ಸಿಸ್ಟರ್ಸ್ ಅಂತ ಬಂದಾಗ ನನ್ನ ತಂದೆ ಕಡೆ, ನನ್ನ ತಾಯಿ ಕಡೆ, ಎರಡ್ ಕಡೆ ನಾನು ಒಂದೇ ಹುಡುಗಿ, ಒಬ್ಳೆ ಮಗಳು. ಸೊ ಅದರಿಂದ ಸ್ವಲ್ಪ ಪ್ಯಾಂಪರ್ಡ್ ಜಾಸ್ತಿ. ಸೀರೆ ಅಂತ ಬಂದಾಗ ನನ್ನ ತಾಯಿ ಅಥವಾ ನಾನಾಗಿರ್ಬೋದು, ನಾನ್ ಚಿಕ್ಕ ವಯಸ್ಸಿಂದ ಪುಟ್ಟ ಹುಡುಗಿ, ಫೋರ್ತ್ ಸ್ಟ್ಯಾಂಡರ್ಡ್ ಇಂದನೂ ನಂಗೆ ಸೀರೆ ಅಂದ್ರೆ ಇಷ್ಟ. ಸೀರೆ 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 ಸೀರೆ. ಈಗ್ಲೂ ಅಷ್ಟೇ, ಏನಾದ್ರು ಸ್ಪೆಷಲ್ ಇವೆಂಟ್ ಅಂತ ಬಂದಾಗ ಎಲ್ಲರೂ ಮಾಡರ್ನ್ ಡ್ರೆಸ್ ಹಾಕೊಂಡ್ಬರ್ತಾರೆ. ನಾವು ಗೆಟ್ ಟುಗೆದರ್ ಮಾಡ್ತಾನೆ ಇರ್ತೀವಿ. ನಮ್ಮ ನಾನು ಇನ್ಸ್ಟಾಗ್ರಾಮ್ ಅಲ್ಲಿ ಪ್ರಾಬ್ಲಿ ಆಗ್ತಾ ಇರ್ತೀನಿ ನಾನು. ನನ್ನ ಟೀಮ್ ಎಲ್ಲ ಗೆಟ್ ಟುಗೆದರ್ ಮಾಡುವಾಗ್ಲೂ ಆಗ್ಲೂ ಪಾರ್ಟಿಗೆ ಹೋಗ್ತಾ ಇದೀನಿ ಅಂದ್ರೆ ಅಲ್ಲೂ ಒಂದು ಫ್ಯಾನ್ಸಿ ಸ್ಯಾರಿ ಹಾಕೊಂಡು ಹೋಗಿರ್ತೀನಿ ನಾನು. ನನಗೂ ಸ್ಯಾರಿ ಮಧ್ಯೆ ಏನಂತೀರಾ, ತುಂಬಾ ಲವ್ ಲವ್ ಸಿಕ್ಕಾಬಟ್ಟೆ ಲವ್ ನನ್ಗೆ ಸ್ಯಾರಿ ಅಂದ್ರೆ. ಅಂಡ್ ಸ್ಯಾರೀಸ್ ಎಲ್ಲ ಆಲ್ರೆಡಿ ನನ್ನ ಹತ್ರ ಕಡಿಮೆ ಅಂದ್ರೆ ಒಂದ್ ಸಾವಿರ ಎರಡ್ ಸಾವಿರ ಸ್ಯಾರಿ ಇದೆ. ಅದು ಆಲ್ರೆಡಿ ಮಮ್ಮಿ ಪರ್ಚೇಸ್ ಮಾಡಿಟ್ಟಿದ್ದು, ಅವ್ರದ್ದೇ ಎಲ್ಲ ಸ್ಟಾರ್ಟ್ ಮಾಡ್ಕೋತಿರ್ತೀನಿ. ಅಂಡ್ ಅದು ಬಿಟ್ಟು ಕೂಡ ತುಂಬಾ ಕಡೆ ಪರ್ಚೇಸ್ ಮಾಡ್ತೀನಿ. ನಾರ್ಮಲಿ ಸುದರ್ಶನ್ ಸಿಲ್ಕ್, ನಾನು ಮಾಡೆಲ್ ಆಗಿದೆ ಸುದರ್ಶನ್ ಸಿಲ್ಕ್ಗೆ. ಸೊ ಸುದರ್ಶನ್ ಸಿಲ್ಕ್ ಅಲ್ಲಿ ತಗೋತೀನಿ. ಅದು ಬಿಟ್ರೆ ಒರೈನ್ ಮಾಲ್ ಅಲ್ಲಿ ಆರ್ ಎಂ ಕೆ ವಿ ಅಂತ ಒಂದು ಇದಿದೆ ಅಲ್ಲಿ. ಇದು ಎರಡು ಕಡೆ ರೆಗ್ಯುಲರ್ ಕಸ್ಟಮರ್ ಅವ್ರಿಗೆ.
ಇನ್ ಜ್ಯುವೆಲರೀಸ್
ಜ್ಯುವೆಲರೀಸ್ ನಾನು ಅಷ್ಟಾಗಿ ಯೂಸ್ ಮಾಡಲ್ಲ,
ಚಿಕ್ಕ ಇಯರಿಂಗ್ಸ್ ಇರುತ್ತೆ.
ವೆರಿ ಸ್ಮಾಲ್. ಅಂದ್ರೆ ಭೂಮಿ ಅಂದ್ರೆ ಮನೆ ಮಗಳು. ಇವಾಗ ನೀವ್ ನೀವೆಷ್ಟು ಸಿಂಪಲ್ ಆಗಿ ಕಾಣ ಅಷ್ಟ್ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ. ಸೊ ಯಾವಾಗ್ಲೂ ಸಿಂಪಲ್ ಆಗಿದ್ರೆ ನನ್ಗೂ ಅದೇ ಇಷ್ಟ. ನಾನ್ ತುಂಬಾ ಗ್ರ್ಯಾಂಡ್ ಒಡವೆ, ನನ್ನ ನನ್ನ ಅತ್ತೆ ಯಾವಾಗ್ಲೂ ಹೇಳ್ತಾ ಇರ್ತಾರೆ, ಭೂಮಿ ಇದಾಕು, ಭೂಮಿ ಅದಾಕು, ಭೂಮಿ. ನಾನು ಏನಾದ್ರೂ ಗ್ರ್ಯಾಂಡ್ ಹಾಕ್ತೀನಿ ಅಂದ್ರೆ ನಮ್ಮ ಅತ್ತೆನೇ ಸ್ಪಾನ್ಸರ್ ಅದಕ್ಕೆ. ನೀನ್ ಇದನ್ನ ಹಾಕೊಳ್ಳೇಬೇಕು, ನೀನ್ ಹಾಕೊಳ್ಳ ಅಂದ್ರೆ ನನ್ನ ಹತ್ರ ಮಾತಾಡ್ಬೇಡ ಅಂತ ಹೇಳ್ತಾರೆ. ನಾನು ಯಾವಾಗ್ಲೂ ಚಿಕ್ಕ ಚಿಕ್ಕ ಇಯರಿಂಗ್ಸ್, ಅಂದ್ರೆ ನೋಡಿ ಗಾಜಿನ ಬಳೆ, ಇದೊಂದ್ ಮಾಂಗಲ್ಯ ಚೈನ್ ಅಷ್ಟೇ. ನನ್ ಮಿನಿಮೈಸ್ ಆಗಿರ್ಬೇಕೆಲ್ಲ ಅಂತ ಇಷ್ಟ. ಬಟ್ ಸ್ಯಾರಿ ಅಂತ ಬಂದಾಗ ಕಾಸ್ಟ್ಲಿ ಸ್ಯಾರಿ ನೋಡಕ್ ರೆಡಿ, ನಾರ್ಮಲ್ ಸ್ಯಾರಿ ನೋಡಕ್ ready. Saree is my never ending love.
Okay, ಇನ್ನ ನಿರುಷ ಅವರು ಮೂಲತಃ ಎಲ್ಲಿನವರು, ಹುಟ್ಟಿ ಬೆಳೆದಿದ್ ಎಲ್ಲಿ, ಆ, ಅಂದ್ರೆ ಅಣ್ಣ ತಮ್ಮ ಎಷ್ಟ್ ಜನ ಇದಾರೆ?
ಹಾ, ನಾನು ಮೂಲತಃ ಬ್ಯಾಂಗ್ಳೂರೇ, ಬಟ್ ತಂದೆ ಮಂಡ್ಯ, ಅಪ್ಪ ಮಂಡ್ಯ. ಎಲ್ಲ ಸ್ಕೂಲಿಂಗ್ ಎಲ್ಲ ಇಲ್ಲೇ ಮಾಡಿದ್ದು. ನಾನು, ನಮ್ಮಣ್ಣ, ಅಪ್ಪ, ಅಮ್ಮ, ಒಂದ್ ಸ್ಮಾಲ್ ಫ್ಯಾಮಿಲಿ. ನನ್ ಪೆಟ್ಟೊಬ್ಬ ಇದ್ದಾನೆ ಭೀಮು, ಅವನೊಬ್ಬ ಚಿಕ್ಕವನು. ಆಮೇಲೆ ಅದ್ ಬಿಟ್ಟು ನನ್ಗೆ ನನ್ ಫ್ಯಾಮಿಲಿ ಅಂದ್ರೆ ಬರೀ ಇಷ್ಟೇ ಜನ ಬರಲ್ಲ, ನನ್ಗೆ ಇವ್ರೆಲ್ಲರ ಹೆಸರು ಬರ್ತಾ ಇದೆ ಬಾಯಲ್ಲಿ. ನನ್ ಶೀಲು ಮ್ಯಾಮ್ ಅಂದ್ರೆ ನೀವೇನ್ ಸಂಗ ಸಂಗೀತ ಕ್ಯಾರೆಕ್ಟರ್ ನೋಡ್ತೀರಾ, ಅವರು ನನ್ ಫ್ಯಾಮಿಲಿ. ರಾಮ್ ಸರ್ ನನ್ ಫ್ಯಾಮಿಲಿ. ನನ್ ತಮ್ಮ ಒಬ್ಬ ಇದ್ದಾನೆ. ಆ, ಆಮೇಲೆ ನಮ್ ಹುಡ್ಗ ನನ್ನ ದಿನಾ ಕೇರ್ ಮಾಡ್ತಾನೆ. ಮೇಡಮ್ ತಿಂದ್ರ, ಮೇಡಮ್ ಏನ್ ಮಾಡಿದ್ರಿ, ಏನು ಎತ್ತ ಅಂತ ಎಲ್ಲ ಕೇಳ್ತಾ ಇರ್ತಾನೆ. ಸೊ ಅವನು ನನ್ ಫ್ಯಾಮಿಲಿನೇ. ಸೊ ನನ್ ಫ್ಯಾಮಿಲಿ ಬರೀ ಅಪ್ಪ ಅಮ್ಮ ಅಣ್ಣ ತಮ್ಮ ಅಂತಲ್ಲ, ನನ್ ಜೊತೆಲಿ ಇರೋರೆಲ್ಲ ಫ್ಯಾಮಿಲಿ. ಇವತ್ ನೀವು ಮಾತಾಡಿದ್ರೆ ನೀವು ನನ್ ಫ್ಯಾಮಿಲಿನೇ.
Thank you. And ನಿಮ್ಗೆ ನೀವು ಮದ್ವೆ ಆಗೋ ಹುಡ್ಗಂಗೆ ಏನೆಲ್ಲ ಕ್ವಾಲಿಟೀಸ್ ಇರ್ಬೇಕು? ಯೂಶುವಲ್ ಆಗಿ ಸೋಷಿಯಲ್ ಮೀಡಿಯಾದಲ್ಲಿ ಕೇಳ್ತಾ ಇರ್ತಾರೆ ಕಮೆಂಟ್ಸ್ ಅಲ್ಲಿ, ಮದ್ವೆ ಯಾವಾಗ ಅಥವಾ ಇಂಟರ್ವ್ಯೂಸ್ ಕೊಟ್ಟಾಗ ಯಾವಾಗ ಮದ್ವೆ ಅಂತ.
ಹ್ಮ್.
ಸೊ ನಮ್ದು ಒಂದ್ ಕ್ವೆಶನ್ ಇರ್ಲಿ, ಯಾವ ತರ ಹುಡ್ಗ ಇರ್ಬೇಕು? ಹುಡುಗರು ಯಾರಾದ್ರೂ ನೋಡ್ತಿದ್ರೆ ಅವ್ರು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ರೋಚ್ ಮಾಡ್ತಾರೆ, ಅಂದ್ರೆ ಯೂಶುವಲ್ ಆಗಿ ಹಾಕ್ತಿರ್ತಾರೆ, ಮದ್ವೆ ಆಗ್ತೀರಾ, ನನಗ್ ನೀವ್ ಇಷ್ಟ ಅಂತ.
ಹ್ಮ್, ಹೌದು ಹೌದು, ಆ ಥರ ಎಲ್ಲ ಇರುತ್ತೆ. ಫಸ್ಟ್ ಒಂದು ಜನರಿಗೆ ಹೇಳ್ಬೇಕು, ನಾನು ಯಾವಾಗ್ಲೂ ಒಂದ್ ಚಾಮುಂಡೇಶ್ವರಿ ಚೈನ್ ಹಾಕ್ತೀನಿ ಆಫ್ ಸ್ಕ್ರೀನ್.
ಹ್ಮ್ ಹ್ಮ್
ಅದು ನೋಡಿ ಎಲ್ಲ ನನಗ್ ಮದ್ವೆ ಆಗ್ಬಿಟ್ಟಿದೆ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ಅಂಡ್ ಯಾವಾಗ್ಲೂ ಆಫ್ ಸ್ಕ್ರೀನು ಸೀರೆ ಉಡೋದ್ರಿಂದ ಓಕೆ ಗೌರಮ್ಮನ್ ತರ ಇದ್ದಾಳೆ ಇವಳು, ಇವಳಿಗೆ ಆಲ್ರೆಡಿ ಮದ್ವೆ ಆಗ್ಬಿಟ್ಟಿದೆ ಅಂತ.
ಹ್ಮ್
ಅದಿಲ್ಲ, ಅದು ನಾನಾಗ್ ನಾನ್ ಮಾಡ್ಸ್ಕೊಂಡ್ ಹಾಕೊಂಡಿರೋ ಚೈನ್, ನನಗಿಷ್ಟ ಅಂತ. ನಾನು ಇನ್ನ ಮದ್ವೆ ಆಗಿಲ್ಲ. ಆ, ಮದ್ವೆ ಆಗ್ಬೇಕು ಅಂತ ಇಷ್ಟ ನನ್ಗೆ. ಈ ಸೀರಿಯಲ್ ಅಲ್ಲಿ ಇರುವಾಗ್ಲೇ ಮದ್ವೆ ಆಗ್ಬೇಕು ಅಂತ ತುಂಬಾ ಇಷ್ಟ. ಯಾಕೆಂದ್ರೆ ಇವರೆಲ್ಲರೂ ಹೇಳಿದ್ದಾರೆ ನನ್ಗೆ ಗಣೇಶ್ ಸರ್ದು ಆ, ಸುವಿ ಸುವಾಲಿ ಆ ಸಾಂಗ್ ಅಂದ್ರೆ ತುಂಬಾ ಇಷ್ಟ.
ಆ,
ನಾನು ಯಾವಾಗ್ಲೂ ಸ್ವಾಮಿ ಸರ್ಗೆ ಹೇಳ್ತಾ ಇರ್ತೀನಿ, ಅಂದ್ರೆ ಶ್ರವಣ್ ಕ್ಯಾರೆಕ್ಟರ್ ಮಾಡ್ತಾರಲ್ಲ ನಮ್ ತಂದೆ, ಅವ್ರಿಗೆ ಹೇಳ್ತಾ ಇರ್ತೀನಿ, ಸರ್ ನೀವು ಡಾನ್ಸ್ ಮಾಡ್ಲೇಬೇಕು ನನ್ ಮದ್ವೆ ಸಂಗೀತಲ್ಲಿ ಅಂತ.
ಹ್ಮ್
ಅಂಡ್ ಹುಡ್ಗ ಹೇಗಿರ್ಬೇಕು ಅಂತಂದ್ರೆ ನನ್ಗೇನು ಅಷ್ಟು ದೊಡ್ಡ ಲಿಸ್ಟ್ ಎಲ್ಲ ಇಲ್ಲ, ನಾರ್ಮಲ್ ನಾರ್ಮಲ್ ಹುಡ್ಗ, ಸ್ವಲ್ಪ ಓಕೆ.
ಹ್ಮ್
ನನ್ಗೇನ್ ಕಲರ್ ಹಿಂಗೆ ಅಥವಾ ಶ್ರೀಮಂತ ಆಗಿರ್ಬೇಕು, ಕೋಟಿ ಕೋಟಿ ತರ್ಬೇಕು, ನೋ, ನಾರ್ಮಲ್ ಹುಡ್ಗ, ಆರಾಮಾಗಿ ನೋಡ್ಕೋತಾನ, ಪ್ರೀತಿ ಕೊಡ್ತಾನ, ಮೂರೊತ್ತು ತಂದ್ ಹಾಕ್ತಾನ, ತಿಂತೀನಿ.
ಹ್ಮ್
ಆಮೇಲೆ ನಾನು ಡಿಸೈಡ್ ಮಾಡ್ಕೊಂಬಿಟ್ಟಿದೀನಿ, ಸಾಕು ಮದ್ವೆ ಆದ್ಮೇಲೆ ಆ, ನಾನೇ ನಾನ್ ಮಾಡಿರೋ ಸೀರಿಯಲ್ನೇ ನೈಟಿ ಹಾಕೊಂಡ್ ಮನೇಲಿ ಕುತ್ಕೊಂಡು ನೋಡೋಣ ಸಾಕು. ನನ್ಗ್ ನನಗ್ ಮದ್ವೆ ಆಗೋ ಹುಡುಗಂಗೆ ಒಂದು ಕೂಡ್ ಕುಟುಂಬ ಇರ್ಬೇಕು ಅಂತ ತುಂಬಾ ಆಸೆ. ನನ್ಗೆ ಬರೀ ಗಂಡ ನಾನು ಅಂತ ಇರ್ಬೇಕು ಅಂತ ಆಸೆ ಇಲ್ಲ. ಅತ್ತೆ ಮಾವ, ನನ್ ಗಂಡಂಗ್ ಒಂದ್ ಇಬ್ರು ತಂಗೀರು ತಮ್ಮಂದಿರು ಎಲ್ರು ಇರ್ಬೇಕು, ಎಲ್ರು ಜೊತೆ ಜೊತೆಯಾಗಿರ್ಬೇಕು.
ಹ್ಮ್ Thank you so much. And ಯಾರೆಲ್ಲ ನೋಡಿದ್ರಿ ಅವ್ರಿಗೆ ಕ್ವಾಲಿಟೀಸ್ ಎಲ್ಲ ಹೇಳಿದಾರಲ್ಲ, ಸೊ ನಿಮ್ಗೆ ಏನಾದ್ರು ಕ್ವಾಲಿಟೀಸ್ ಇದ್ರೆ you can approach her through Instagram.
Joint family, joint family ಇರ್ಬೇಕು ನಾನ್ ಮದ್ವೆ ಆಗೋ ಹುಡುಗಂಗೆ.
ಅದು ಮೇನ್ ಚೆಕ್ ಲಿಸ್ಟ್.
ಯಾ, ಫಸ್ಟ್ ಫಸ್ಟ್ ಜಾಯಿಂಟ್ ಫ್ಯಾಮಿಲಿಗೆ ಹೋಗ್ಬೇಕು ನಾನ್ ಮದ್ವೆ ಆಗಿ.
ಜಾಯಿಂಟ್ ಫ್ಯಾಮಿಲಿ ಇತ್ತಂದ್ರೆ ಅಪ್ರೋಚ್ ಮಾಡ್ಬೋದು. ಮೋಸ್ಟ್ಲಿ ಇದೆಲ್ಲ ನಮಗೆ ಮೈಸೂರು ಆ ಕಡೆನೆ ಸಿಗ್ತಾರೆ ಅನ್ಸುತ್ತೆ ಜಾಯಿಂಟ್.
ಓ, ನನಗ್ ಮೈಸೂರಲ್ಲಿ ಸೆಟ್ಲ್ ಆಗಕ್ಕಂತೂ ಪ್ರಾಣ. ಹಂಗ್ ಬಂತು ಅಂದ್ರೆ ಎಸ್ ರೆಡಿ, ನಾಳೆನೆ ಮದ್ವೆ.
ನೋಡಿ, ಬೇಗ ಬೇಗ ತಡ ಮಾಡದೆ ಎಲ್ಲ ಅಪ್ರೋಚ್ ಮಾಡಿ. And thank you so much. ಇನ್ನೊಂದ್ ಎರಡ್ ಕ್ವಶನ್ ಕೇಳಿದ್ರು ಅವ್ರು ನನ್ಗೆ ಅಲ್ಲಿಂದಾನೇ <laughs> ಕಳ್ಸ್ಬಿಡ್ತಾರೆ ಅನ್ಸುತ್ತೆ.
ಇದನ್ ಮುಗಿಸ್ಕೊಂಡು ನಾವ್ ಶೂಟ್ ಬೇರೆ ಹೋಗ್ಬೇಕಲ್ಲ. Yeah, thank you so much, thank you.
Thank you, thank you so much Nirusha ಅವರೇ.